ಹ್ಞೂ ಅಪ್ಪಯ್ಯ, ಇದೇ ಕ್ಲಾಸು.
ಹಾ, ಚಲೋ ಐತಿ.
ಹಾ.
ರೊಕ್ಕದ ಬಗ್ಗೆ ನೀ ಏನು ಕಾಳಜಿ ಮಾಡಬೇಡ. ನೀ ಚಲೋ ಓದಿ ನನ್ನ ನಂಬಿಕೆನ ನಿಜ ಮಾಡ್ಬೇಕು, ಗೊತ್ತಾತು?
ಹ್ಞೂ ಅಪ್ಪಯ್ಯ.
ಆ, ನೀ ಒಳಗೋಗು, ನಾ ಹಿಂಗ ಹೊಂಡ್ತೀನಿ.
ಹ್ಞೂ. ಆದ್ರೆ ಇನ್ನೊಂದು ವಿಷಯ ಗೊತ್ತಾ? ಬೆಳಿಗ್ಗೆ ಕನ್ಸಿನಲ್ಲಿ ನಮ್ಮಪ್ಪ ಬಂದ್ಬಿಟ್ಟಿದ್ರು ಕಣೆ. ತುಂಬಾನೇ ಅಳ್ತಾ ಇದ್ರು, ಯಾಕೆ ಅಂತ ಗೊತ್ತಿಲ್ಲ. ಅಪ್ಪಯ್ಯ ಚಲೋ ಇದೆಯಾ ಅಪ್ಪಯ್ಯ?
ಚಲೋ ಇದ್ದೀನಿ, ನಂದಿರ್ಲಿ. ನೀ ಹೆಂಗಿದೀಯ?
ಚಲೋ ಇದ್ದೀನಿ ಅಪ್ಪಯ್ಯ. ನಾ ಹೇಳ್ತಾ ಇರ್ತೀನಲ್ಲ, ಈಗಿನ ಚಂಚಲ.
ನಮಸ್ತೆ.
ನಮಸ್ಕಾರ ಕಣವ. ನಿನ್ ಬಗ್ಗೆ ನನ್ನ ಮಗಳು ಯಾವಾಗ್ಲೂ ಹೇಳ್ತಿರ್ತಾಳ. ಆ, ಚಲೋ ಇದೀನಿಂದಿ. ಯಾಕೆ ಮೂಗ್ ಸೊರಕತ್ತೈತಲ್ಲ? ಏನ್ ಮಳೆಗಳಿಲ್ಲ ಎಂದೇನೋ? ಜ್ವರ ಗಿರ ಬಂದೈತೇನೋ?
ಹಂಗೇನಿಲ್ಲ ಅಪ್ಪಯ್ಯ, ಮುಂಜಾನಿ ಅವಸರದಾಗ ತಣ್ಣೀರ್ನಾಗ ಜಳಕ ಮಾಡ್ಬಿಟ್ಟೆ, ಅದಕ್ಕ ತಂಡಿ ಆಗೈತಿ. ಗುಳಿಗೆ ತಗೊಂಡಿನಿ.
ಆ.
ಓಕೆ ರೇಣು, ನಾನು ಲೈಬ್ರರಿಲಿ ಇರ್ತೀನಿ.
ಅಯ್ಯೋ ಇರವ, ತಂದೆ ಮಗಳ ಮಾತ್ನೊಳಗ ಗುಟ್ಟೇನಿರ್ತೈತಿ. ಆ ನಡ್ರಿ, ಚಾ ಕುಡಿಯೋಣ. ಹೆಂಗ್ ಓದ್ತಿದೀಯವ?
ಹಾ ಹ್ಞೂ, ಚಲೋ ಹತ್ತಿದ್ದೀನಪ್ಪಯ್ಯ.
ನೋಡವ, ನಿನ್ ಗೆಳ್ತಿಗೆ ಏನಾರ ತಿಳಿದಿದ್ರ ಹೇಳ್ಕೊಡವ. ಅವಳನ್ನ ಹಳ್ಳಿಯಿಂದ ಸೀದಾ ಸಿಟಿಗೆ ತಂದು ಸೇರಿಸ್ಬಿಟ್ಟಿದ್ದೀನಿ. ಅದು ಎಷ್ಟು ತ್ರಾಸಾಗ್ತೈತೋ ಏನೋ.
ಹಾ, ಅದೆಲ್ಲ ಕರೆ. ಇದೇನಪ್ಪಯ್ಯ ದಿಢೀರ್ನ ಬಂದಿದ್ದಿ?
ಏನಿಲ್ಲ ಕಣವ, ಈ ಮಳಿ ನಂಬ್ಕೊಂಡು ಅದ್ರಾಗ ಬರೋ ಬೆಳಿ ನಂಬ್ಕೊಂಡು ಜೀವನ ಸಾಗಿಸೋದೇ ಕಷ್ಟ. ಅಂಥದ್ರೊಳಗ ನಿನ್ ಓದಿಸಿ ಡಾಕ್ಟ್ರು ಮಾಡೋಕ್ಕಾಗತ್ತೇನವ? ಅದಕ್ಕ ನಿನ್ ಓದಿನ ಖರ್ಚಿಗೆ ಅಂತ ಹೇಳಿ ನಮ್ಮ ಏರಿ ಮ್ಯಾಗಳ 4 ಎಕರೆ ಹೊಲಿತ್ತಲ್ಲ, ಅದನ್ನ ಮಾರ್ಬಿಟ್ಟೆ. ತಗಳವ, ಇದಕ್ಕೊಂದು ಸಹಿ ಹೆಚ್ಚು. ಅದಕ್ಕೆ ಯಾಕೆ ಇಷ್ಟು ಚಿಂತೆ ಮಾಡ್ತಿ? ನೀ ಡಾಕ್ಟ್ರಾಗಿ ಬಂದಿ ಅಂದ್ರ ಇಂಥ 40 ಎಕರೆ ಹೊಲ ಖರೀದಿ ಮಾಡ್ಬೋದು. ಮಾಡ ಮಾಡ.
ನನಗ ಭಾಳ ಕೆಲಸ ಐತಿ, ನಾ ಇನ್ ಹೊಂಡ್ತೀನಿ. ಹಾ ತಗ, ಈ ರೊಕ್ಕ ಇಟ್ಕ, ಇದು ಈ ತಿಂಗಳ ಖರ್ಚಿಗ. ಸಾಕಾಗ್ಲಿಲ್ಲ ಅಂದ್ರೆ ಹೇಳವ, ಒಂದು ಫೋನ್ ಮಾಡು, ಕಳಿಸ್ತೀನಿ. ನಾನಿನ್ ಬರ್ಲಾ? ಹಾ, ನೀ ಒಂದಿನ ಜಳಕ ಮಾಡ್ಲಿಲ್ಲ ಅಂದ್ರ ಏನೂ ಆಗೋದಿಲ್ಲ. ಆದ್ರ ನೀ ಇನ್ ಮುಂದ ತಣ್ಣೀರೊಳಗ ಜಳಕ ಮಾಡಬಾರ್ದು. ನಿನಗ್ ನೆಗಡಿ ಆದ್ರ ನನಗ್ ನೋವಾಗ್ತೈತಿ.
ಮೂಕಾದೆಯೇನು ಓ ನನ್ನ ಮನವೇ, ಏನಾದೆ ನೀನು? ಮಾತೆಲ್ಲ ಮರೆತು ಮೂಕಾದೆಯೇನು? ಈ ಕಂಗಳಲ್ಲಿ ನೀರಾದೆಯೇನು? ಈ ಒಂದು ನಿಜವು ಸುಳ್ಳಾಗದೇನು? ಎದೆ ಬಿರಿಯೋ ನೋವು ಭ್ರಮೆಯಾಗದೇನು? ಮುನ್ನಡೆದ ಸಮಯ ಹಿಂದಿರುಗದೇನು? ಓ ನನ್ನ ಮನವೇ ಮಾತಾಡೆಯೇನು?